ನಮಸ್ಕಾರ ವೇದಿಕೆ ಮೇಲೆ ಆಸೀನರಾದಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯರೇ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿದ್ದು ಹಿಂದೂ ಎಲ್ಲ ಅಕ್ಕ ತಂಗಿಯರೇ ಪತ್ರಿಕಾ ಮಿತ್ರರೇ ಇವತ್ತು ಕಾರ್ಯಕ್ರಮದ ಮೂಲ ಉದ್ದೇಶ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರರಂದು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಪೂರ್ವಭ್ಯ ಸಭೆಯನ್ನು ಇವತ್ತು ನಾಲ್ಕು ಪಂಚಾಯಿತಿಗಳಿಂದ ಮಾಡಿದ್ದೀವಿ ಈಗ ಎಲ್ಲ ನಾಲ್ಕು ಪಂಚಾಯಿತಿಗಳಲ್ಲಿ ಎಲ್ಲ ಹಳ್ಳಿ ಹಳ್ಳಿಯಿಂದ ನನ್ನ ಅಕ್ಕ ತಂಗಿಯರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಆಗಮಿಸಿದ್ರ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಲು ಬಯಸ್ತೀನಿ ಅಕ್ಕ ನಿಮಗೆ ಅಂದ್ರೆ ಒಂದು ಯಾವುದೇ ಕಾರ್ಯಕ್ರಮ ಮಾಡುವಾಗ ಅದರ ರೂಪ್ರೇಷನ್ಗಳನ್ನು ಹೇಳಕ್ಕೆ ನಿಮ್ಗೆ ಇಲ್ಲಿ ತರಿಸಿದ್ವಿ ಲಾಸ್ಟ್ ఇప్ప ఉద్యోగ మేళా పూజ ఏర్పడు ఆ కార్యక్రమకే ఎల్గొ సపోర్ట్ కొట్టు ఎస్ కారణర ఎల్గూ ధన్యవాదీ నిమ్మ మళ్ళీ యార్గారు జాబ్ సిగదే అంతవ్ నమ్మ కాంగ్రెస్ పక్షన ఇదే ಬಾಲಾಜಿ ಬರ ಹತ್ರ ಅಲ್ಲಿ ನೀವು ಅರ್ಜಿಯನ್ನು ಕೊಡಬಹುದು ಯಾರಾದ್ರೂ ಉದ್ಯೋಗ ಅವಕಾಶಗಳು ಬೇಕಾದ್ರೆ ನಾವು ಸಾಧ್ಯವಾಗಿಸುವ ಪ್ರಯತ್ನ ಪಡ್ತೀವಿ ಈ ಕಾರ್ಯಕ್ರಮಕ್ಕೆ ಮಂಜನ್ನವರು ನಮ್ಮ ಕೋಲಾರ ಶಾಸಕರಾದಂತ ಮಂಜನ್ನವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿ ಸುರೇಶನವರು ಅವರು ಕೂಡ ಆಗಮಿಸಿದ್ದಾರೆ ಈ ಕಾರ್ಯಕ್ರಮ ಮಾಡಬೇಕಂತ ನಾವು ಆರು ತಿಂಗಳ ಹಿಂದೆನೆ ನಿರ್ಧಾರ ಮಾಡ್ತೀವಿ ನಮ್ಮ ನೀಲಕಂಡವರು ಬದುಕಿದ್ದಾಗ ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅಂತ ಒಂದು ರೂಪುರೇಷವನ್ನು ಸಿದ್ಧಪಡಿಸಿದ್ರು ನಾನು ಐದು ಹೆಸರುಗಳನ್ನು ಪ್ರಪೋಸಲ್ ಮಾಡ್ತೀನಿ ಈ ಕಾರ್ಯಕ್ರಮಕ್ಕೆ ಏನು ಹೆಸರು ಇರ್ಬೇಕು ಅಂತ ಆ ಐದು ಹೆಸರಲ್ಲಿ ಸೆಲೆಕ್ಷನ್ ಮಾಡಿದ್ದು ದೀರ್ಘ ಸುಮಂಗಲಿ ಭವ ಅಂತ ನಮ್ಮ ನೀಲಿಗಂಗನ್ ಅವರು ಅವರು ಇಲ್ಲದೆ ಇದ್ದು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಷ್ಟ ಆಗಿದೆ ಅವರು ನಿಧನರಾಗಿದ್ದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮುಂದೂಡಿಕೊಂಡು ಬಂದು ಇಲ್ಲ ಅಂದ್ರೆ ಈಗಾಗಲೇ ನಾವು ಯಾವಾಗಲೂ ಮಾಡಬೇಕಾಗಿತ್ತು ಈಗ ನಾನು ನೋಡ್ತಾ ಇದ್ದೀನಿ ನಿಮ್ಮ ಮುಖ ಎಲ್ಲ ನೋಡ್ತಾ ಇದ್ದೀನಿ ಎಲ್ಲರೂ ಬುದ್ಧಿವಂತರಿದ್ದೀರ ಮುಂದಿನ ದಿನಗಳಲ್ಲಿ ನಿಮ್ಮ ನೀವು ಕೂಡ ಸುಮಾರು ಜನ ಪಕ್ಷದ ಕಾರ್ಯಕ್ರಮಗಳಲ್ಲಿ ಸಂಘಟನೆಯಲ್ಲಿ ಪಾಲ್ಗೊಳ್ಳಕ್ಕೆ ತುಂಬಾ ಜನ ಮಾಡಬಹುದು ಎಲ್ಲ ನಾಲೆಡ್ಜ್ ಇರುವಂತ ಎಲ್ಲ ಲೀಡರ್ಶಿಪ್ ಇರುವಂತ ಎಲ್ಲರೂ ಹೆಣ್ಮಕ್ಳು ಇದರ ಈ ಭಾಗದಿಂದ ನಮ್ಮ ಕಾರ್ಯಕ್ರಮಕ್ಕೆ ಸ್ವಲ್ಪ ಜನ ಮಾಡ್ತಾರೆ ಅದರಲ್ಲಿ ನಮ್ಮ ಪದ್ಮಕರ ಇನ್ನು ಕೆಲವರು ಬರ್ತಾ ಇದಾರೆ ನೀವಲ್ಲಿ ನೀವು ಕೂಡ ಸರಿ ಪಕ್ಷದ ಕಾರ್ಯಕ್ರಮಗಳಿಗೆ ಆಸಕ್ತಿ ಇರೋರು ಮುಂದಿನ ದಿನಗಳಲ್ಲಿ ಸ್ವಲ್ಪ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದ್ದು ಎಲ್ಲ ಪಕ್ಷದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರೆ ಒಳ್ಳೆಯದನ್ಸುತ್ತೆ ಯಾಕಂದ್ರೆ ಎಲ್ಲ ನೋಡ್ಬೇಕ್ರೆ ಎಲ್ಲ ಬದುಕರಿದ್ರ ಹಾಗೆ ಈ ಕಾರ್ಯಕ್ರಮ ರೂಪರೇಷನ್ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ ನಮ್ಮ ಆವಾಗಲೇ ಈ ಯಾ ಅವರು ಒಂದ್ ಮಾತು ಹೇಳಿದ್ರು ನಾವು ಈ ಮುಂದಾಗಲ ತಾಲೂಕು ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇಲ್ಲದೆ ಎಷ್ಟು ಜನ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ ಇದು ಇಪ್ಪತ್ತನೇ ತಾರೀಕು ಆದ ಮೇಲೆ ನಾನು ಇಲ್ಲಿ ಎಂ ಎಲ್ ಎ ಇಲ್ಲ ಅದರಿಂದ ನಾನೇನ್ ಮಾಡಿದೆ ನಮ್ಮ ಕೊತ್ತೂರು ಜೊತೆ ಮಾತುಕತೆ ಮಾಡಿದೆ ಗಮನಕ್ಕೆ ತರ್ತೀನಿ ದೇವಾಲಯ ಸಮುದ್ರದ ಬರೀ ಸಾವಿರದ ನಾಲ್ನೂರ ಐನೂರನ್ನ ದೂಸ್ವಾಧೀನಪಡಿಸಿ ಅಲ್ಲಿ ಕಂಪನಿಗಳನ್ನ ತರುವ ಪ್ರಯತ್ನ ಪಡ್ತೀನಿ ಅಂತ ಕೂಡ ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅದ ಮುಂದುವರೆದ ಭಾಗವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕೊತ್ತೂರು ಮಂದಿರನ್ನ ಮತ್ತು ಜಿಲ್ಲಾ ಮಂದಿಗಳು ಆಗಮಿಸಿದ್ದಾರೆ ಆ ದಿನ ನಮ್ಮ ಪಕ್ಷದ ಪರವಾಗಿ ಅವರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರಕೆ ಪ್ರಯತ್ನ ಪಡ್ತೀವಿ ಈ ವಿಷಯ ಕಾರ್ಖಾನೆಗಳನ್ನು ಮತ್ತು ಕಂಪನಿಗಳನ್ನು ಓಪನ್ ಮಾಡಲಿಕ್ಕೆ ಅವರ ಗಮನಕ್ಕೆ ನಾವು ಎಲ್ಲರೂ ಸೇರಿ ಪ್ರಯತ್ನ ಪಡೋಣ ಪ್ರಯತ್ನ ಮಾಡ್ತೀವಿ ಇದೇ ರೀತಿ ಇವತ್ತು ನಿಮ್ಮನ್ನ ಇಲ್ಲಿ ಕರೆದೊಂದೋಗ ಸುಮಾರು ಈಗ ಇಲ್ಲಿ ಆರು ಸಾವಿರದಿಂದ ಏಳು ಸಾವಿರ ಅಕ್ಕ ತಂಗಿಯರು ಬರುವ ನಿರೀಕ್ಷೆ ಇದೆ ಆದ್ರಿಂದ ಏಳು ಸಾವಿರ ಅಕ್ಕ ತಂಗಿಯರು ಬಂದವರ ನೂಕು ಇರುತ್ತೆ ಅದಕ್ಕೆ ನಮ್ಮ ಸರ್ವಜ್ಞ ಗೌರನ್ನ ನೆನಸಿಬಿ ಯಾವತರ ಮಾಡಬೇಕು ಇಲ್ಲಿ ಆಮೇಲೆ ಈ ಇಲ್ಲಿ ಸುತ್ತಮುತ್ತ ನಾಗರಿಕ ಪಂಚಾಯತ್ ಯಾವ ರೀತಿ ಸಪೋರ್ಟ್ ತಗೋಬೇಕು ಲೇಔ ಅವ್ರ ಜೊತೆಯಲ್ಲಿ ಯಾವ ತರ ಮಾತುಕತೆ ಮಾಡಿ ಯಾವ ತರ ಬೆಂಟಲ್ ಹಾಕಬೇಕು ಯಾವ ತರ ಹೆಣ್ಮಕ್ಳನ್ನು ಮೂಡಿಸ್ಬೇಕು ಯಾವ ರೀತಿ ಮಾಡಬೇಕಂತ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ ನಿಮ್ಮಲ್ಲಿ ಕೆಲವರು ಆ ಜವಾಬ್ದಾರಿಯನ್ನು ವಹಿಸ್ಕೋಬೇಕಾಗುತ್ತೆ ಯಾವ ರೀತಿ ಅಂದ್ರೆ ಒಂದು ಐನೂರು ಐನೂರು ಜನ ಇಲ್ಲ ನಾನೂರು ನೂರೈರು ಜನ ಕಂಪಾರ್ಟ್ಮೆಂಟ್ ಮಾಡ್ತಾರೆ ಯಾವ ರೀತಿ ಮಾಡ್ತಾರೆ ಯಾವ ರೀತಿ ಅನ್ನೋ ಮುಂದಿನ ಕಾರ್ಯಕ್ರಮ ಬಗ್ಗೆ ನಮ್ಮ ಸರ್ವಜ್ಞನ ಅವರು ವಿವರಿಸ್ತಾರೆ ಮುಂದಿನ ದಿನಗಳಲ್ಲಿ ಕೂಡ ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲ ಈ ಕಾರ್ಯಕ್ರಮ ಗಟ್ಟಿಗೋಡೆ ವೆಂಕಲ್ ನಲ್ಲಿ ಪ್ರಾರಂಭ ಮಾಡಿದ್ದೀವಿ ಪ್ರತಿಯೊಂದು ಪಂಚಾಯತ್ಗೂ ಎಲ್ಲ ಹೋಗಿ ಈ ಕಾರ್ಯಕ್ರಮವನ್ನು ತಲುಪಿಸ್ತೀವಿ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ಈ ಕಾರ್ಯಕ್ರಮ ತಲುಪಬೇಕಂತ ನಾವು ನಿರೀಕ್ಷೆ ಮಾಡಿದ್ದೀವಿ ಇನ್ನ ಸೆವೆಂಟಿ ಪರ್ಸೆಂಟ್ ಏಟಿ ಪರ್ಸೆಂಟ್ ಮಾತ್ರ ಬರ್ಬೋದು ಕೆಲವರು ಬರದೇ ಇರ್ತಾರೆ ಅದರಿಂದ ಮುಂದಿನ ದಿನಗಳಲ್ಲಿ ಮನೆ ಮನೆಗೂ ನಮ್ಮ ಧರ್ಮ ಜೊತೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳಿಬಿಟ್ಟು ಚಿಂತನೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ಬೇಕು ನಿಮ್ಮ ಸಪೋರ್ಟ್ ಬೇಕು ನಮ್ಮ ಎಲ್ಲ ಮಕ್ಕಳ ಸಪೋರ್ಟ್ ಬೇಕು ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳ ಜೊತೆಗೆ ನಮ್ಮ ಎಲ್ಲಾ ಲೀಡರ್ ಸಪೋರ್ಟ್ ಮಾಡಿ